ವಿಶಿಷ್ಟ ರುಚಿ ಮತ್ತು ಪರಿಮಳದ Elavarige ಸೊಪ್ಪಿನ ಚಟ್ನಿ ಪುಡಿ ಮಾಡೋದು ಹೇಗಂತ ನೋಡೋಣ ಬನ್ನಿ. Elavarige ಸೊಪ್ಪು ನೋಡೋದಕ್ಕೆ ಸ್ವಲ್ಪ ಚಕ್ರಮುನಿ ಸೊಪ್ಪಿನ ಹಾಗೆ ಕಾಣಿಸುತ್ತೆ, ಆದರೆ ಇದರ ರುಚಿ ಮತ್ತು ಪರಿಮಳ ತುಂಬ ಬೇರೆಯೇ ಆಗಿರುತ್ತೆ. ಇದರಿಂದ ತಂಬುಳಿ, ಚಟ್ನಿ ಪುಡಿ, ಚಟ್ನಿ ಹೀಗೆ ಬೇರೆ ಬೇರೆ ಬಗೆಯ ಪದಾರ್ಥಗಳನ್ನು ಮಾಡ್ಬೋದು. ಈ ಸೊಪ್ಪನ್ನು ಸರಿಯಾಗಿ ತೊಳ್ಕೊಂಡು ಒಣಗಿಸಿ ಇಟ್ಕೊಳ್ಬೇಕು. ಇದರ ದಂಟಿನಿಂದ ಸೊಪ್ಪನ್ನು ಬೇರೆ ಮಾಡಿ ಇಟ್ಕೊಳ್ಬೇಕು. ಇದರಿಂದ ಒಂದು ಮೂರು ಕಪ್ಪು ಸೊಪ್ಪು ತಗೊಂಡ್ರೆ ಚಟ್ನಿ ಪುಡಿಗೆ ಸಾಕಾಗತ್ತೆ. ಈ ರೀತಿ ಸುಲಭವಾಗಿ ದಂಟಿನಿಂದ ಸೊಪ್ಪನ್ನು ಬೇರ್ಪಡಿಸಿ ತೆಗೆದಿಟ್ಕೊಳ್ಬೋದು. ಒಂದು ಬಾಣಲೆಯಲ್ಲಿ ಏಳರಿಂದ ಎಂಟು ಬೆಳ್ಳುಳ್ಳಿ ಎಸಳುಗಳನ್ನು ಹಾಕ್ಕೊಂಡು, ಬೆಳ್ಳುಳ್ಳಿ ಉಪಯೋಗಿಸದೇ ಇರುವವರು ಅಥವಾ ಬೇಡ ಅಂತಿರುವವರು ಹಿಂಗನ್ನು ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಬಣ್ಣ ಬದಲಾಗುವ ತನಕ ಹುರ್ಕೊಳ್ಬೇಕು. ಇದಕ್ಕೆ ಒಂದು ಮೂರು ಚಮಚ ಉದ್ದಿನಬೇಳೆಯನ್ನು ಹಾಕಿ ಸ್ವಲ್ಪವೇ ಹುರಿದು ಒಂದೆರಡು ಚಮಚ ಜೀರಿಗೆಯನ್ನು ಹಾಕ್ಕೊಳ್ಬೇಕು. ಇದನ್ನು ಕೂಡ ಸ್ವಲ್ಪವೇ ಹುರಿದ ನಂತರ ಇದಕ್ಕೆ ಒಂದು ಮೂರು ಚಮಚ ಕೊತ್ತಂಬರಿ ಬೀಜ, ಅರ್ಧ ಅಥವಾ ಒಂದು ಚಮಚ ಮೆಣಸಿನ ಕಾಳನ್ನು ಹಾಕ್ಕೊಳ್ಬೇಕು. ಮೆಣಸಿನ ಕಾಳು ಖಾರಕ್ಕೆ ಹೇಗೆ ಬೇಕೋ ಅಷ್ಟು ಸೇರಿಸ್ಕೊಳ್ಬೋದು. ಇದನ್ನು ಕೂಡ ಸ್ವಲ್ಪ ಹುರಿದಾದ ಮೇಲೆ ಒಣಮೆಣಸಿನಕಾಯಿ ಅದನ್ನು ಖಾರಕ್ಕೆ ಬೇಕಾಗುವಷ್ಟು ಹಾಕ್ಕೊಂಡು ಸಣ್ಣ ಬೆಂಕಿಯಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಉದ್ದಿನಬೇಳೆ ಬಂಗಾರದ ಬಣ್ಣ ಬರುವ ತನಕ ಹುರಿದಿಟ್ಕೊಂಡು ಇದನ್ನು ತಣಿಲಿಕ್ಕೆ ಬಿಡಬೇಕು. ಇವಾಗ ಬಾಣಲಿಯಲ್ಲಿ ಮೂರರಿಂದ ನಾಲ್ಕು ಚಮಚ ಎಣ್ಣೆಯನ್ನು ತಗೊಂಡು ಬಿಡಿಸಿಟ್ಟುಕೊಂಡಂತಹ Elavarige ಸೊಪ್ಪನ್ನು ಸ್ವಲ್ಪ ಸ್ವಲ್ಪವೇ ಹಾಕ್ಕೊಂಡು ಸಣ್ಣ ಬೆಂಕಿಯಲ್ಲಿ ಇಟ್ಟುಕೊಂಡು ಎರಡು ಸಟ್ಕ ಇಟ್ಕೊಂಡು ಹುರಿಯುತ್ತಾ ಸೊಪ್ಪನ್ನು ಸೇರಿಸ್ಕೊಳ್ತಾ ಇರಬೇಕು. ಸೊಪ್ಪನ್ನು ಬಿಡಿ ಬಿಡಿ ಮಾಡ್ಕೊಳ್ತಾ ಎರಡು ಸಟ್ಕದ ಸಹಾಯದಿಂದ ಬಿಡಿ ಬಿಡಿ ಮಾಡ್ಕೊಳ್ತಾ ಸಣ್ಣ ಬೆಂಕಿಯಲ್ಲಿ ಹುರಿದಾಗ ಇದು ತುಂಬ ಗರ್ಗರಿಯಾಗಿ ಪರಿಮಳ ತುಂಬ ಚೆನ್ನಾಗಿ ಬರಲಿಕ್ಕೆ ಶುರುವಾಗುತ್ತೆ. ಈ ರೀತಿ ಸೊಪ್ಪು ಒಂದಕ್ಕೊಂದು ಅಂಟ್ಕೊಂಡಿದ್ದನ್ನು ಸರಿಯಾಗಿ ಬಿಡಿಸ್ಕೊಳ್ತಾ ಸಣ್ಣ ಬೆಂಕಿಯಲ್ಲಿ ಹುರ್ಕೊಳ್ಬೇಕು. ತುಂಬ ಗರ್ಗರಿಯಾಗಿ ಚೆನ್ನಾಗಿ ಪರಿಮಳದಿಂದ ಕೂಡಿರುತ್ತೆ ಇದು. ಇದನ್ನು ಕೂಡ ತಣಿಲಿಕ್ಕೆ ಬಿಟ್ಟು ಒಂದು ಕಪ್ನಷ್ಟು ನೆಲಗಡಲೆ ಬೀಜವನ್ನು ಹುರಿದು ತಗೊಳ್ಬೇಕು. ನೆಲಗಡಲೆ ಬೀಜ ಬೇಡದೇ ಇದ್ದರೆ ಒಣ ಕೊಬ್ಬರಿ ಅಥವಾ ಕೊಬ್ ಕಾಯಿ ತುರಿಯನ್ನು ಚೆನ್ನಾಗಿ ಹುರ್ಕೊಂಡು ತಗೊಳ್ಬೋದು. ಇವಿಷ್ಟನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ತರಿತರಿಯಾಗಿ ಪುಡಿ ಮಾಡಿಕೊಳ್ಬೇಕು. ಈ ಚಟ್ನಿ ಪುಡಿಯನ್ನು ಉಪಯೋಗಿಸಿಕೊಂಡು ಪರೋಟ ಮಾಡೋದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇನೆ. Thank you.